ಮರಣ ಮರಣ ಎಂದು ಕೇಳಿದ ತಕ್ಷಣ ಮನಸ್ಸಿನಲ್ಲಿ ಏನೋ ಒಂದು ಭಯ ಹುಟ್ಟುಕೊಳ್ಳುತ್ತೆ. ಹಾಗೆ ಮರಣದ ಬಗ್ಗೆ ಪ್ರತಿಯೊಬ್ಬರಿಗೂ ಚಿಂತೆ ಕೂಡ ಇರುತ್ತೆ. ಮರಣ ಹೇಗೆ ಹತ್ತಿರವಾಗುತ್ತೆ ಅಂತ ಮನುಷ್ಯನಿಗೆ ಗೊತ್ತಾಗೋದು Garuda Purana ದಲ್ಲಿ. ಇದರ ಬಗ್ಗೆ ಯಾವ ರೀತಿಯ ಪ್ರಸ್ತಾಪನೆ ಮಾಡಲಾಗಿದೆ ಎಂದು ತಿಳಿಯೋಣ. ಉಸಿರು ಯಾವಾಗ ಕೊನೆಯಾಗತ್ತೆ ಎಂದು ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಸಾವು ಎಂದರೆ ಪ್ರತಿಯೊಬ್ಬರಿಗೂ ಹೇಳಿಕೊಳ್ಳಲಾಗದಂತಹ ಭಯ. ಅದಕ್ಕಾಗಿ ಮೃತ್ಯುವಿನ ಬಗ್ಗೆ ಬರೆಯಲು ಪ್ರತಿಯೊಬ್ಬರಿಗೂ ಕುತೂಹಲ. ಮರಣ ಹೇಗೆ ಬರುತ್ತೆ, ಬರುವ ಮುಂದೆ ಏನಾದರೂ ಸೂಚನೆ ಕೊಡುತ್ತದೆಯೇ ಎನ್ನುವುದು ಎಲ್ಲರ ಮಾತಿನಲ್ಲಿ ಹುಟ್ಟುಕೊಳ್ಳುವಂತಹ ಪ್ರಶ್ನೆ. ಬೇರೆ ಪುರಾಣಗಳಲ್ಲಿ ಇದರ ಬಗ್ಗೆ ಏನು ಬರೆದಿದೆ ಎಂದು ತಿಳಿದುಕೊಳ್ಳುವ ಆಸಕ್ತಿ. ಆದರೆ ಇದರಲ್ಲಿ ಮರಣದ ನಂತರ ಆತ್ಮದ ಪ್ರಯಾಣ, ಪುನರ್ಜನ್ಮ ಮುಂತಾದ ವಿಷಯಗಳು ಇವೆ. ಮರಣಕ್ಕೂ ಮೊದಲು ವ್ಯಕ್ತಿಯ ಶರೀರದಲ್ಲಿ ಯಾವ ರೀತಿಯ ಸೂಚನೆಗಳು, ಬದಲಾವಣೆಗಳು ಆಗತ್ತೆ, ಇದರ ಬಗ್ಗೆ Garuda Purana ಪ್ರಸ್ತಾಪಿಸಿದೆ. ಮರಣಕ್ಕೂ ಮೊದಲು ಸಿಗುವ ಸೂಚನೆಗಳು ಅಥವಾ ಸಂಕೇತಗಳು. ಮರಣಕ್ಕೂ ಮೊದಲು ಪ್ರತಿಯೊಬ್ಬ ವ್ಯಕ್ತಿಗೂ ಕೆಲವು ಸಂಕೇತಗಳು ಸಿಗುತ್ತೆ. ಮರಣಕ್ಕೂ ಹಲವು ತಿಂಗಳು ಮೊದಲೇ ಆತನ ಶರೀರದ ಭಾಗಗಳಲ್ಲಿ ಇದರ ಪ್ರಭಾವ ಕಾಣಸಿಗುತ್ತೆ. ನಾಲಿಗೆ ಕೆಲಸ ಮಾಡುವುದಿಲ್ಲ, ರುಚಿ ಬರುವುದಿಲ್ಲ, ಮಾತನಾಡುವಾಗ ಕಷ್ಟವಾಗುತ್ತದೆ. ಸಾವು ಹತ್ತಿರವಾದ ಅಂತಹ ವ್ಯಕ್ತಿಗೆ ಸೂರ್ಯ ಚಂದ್ರನ ಬೆಳಕು, ತೇಜಸ್ಸು ಅರಿವಿಗೆ ಬರುವುದಿಲ್ಲ. ಸಾವು ಹತ್ತಿರವಾದಾಗ ಮನುಷ್ಯನ ದೇಹದಲ್ಲಿ ಚರ್ಮದ ಮೇಲೆ ಹಳದಿ ಬಣ್ಣ ಇಲ್ಲದೆ ಬಿಳಿಚಿಕೊಂಡು ಶರೀರದಲ್ಲಿ ರಕ್ತ ಕಡಿಮೆಯಾದ ಹಾಗೆ ಕಾಣುತ್ತೆ. ಸಾಯುವಂತಹ ವ್ಯಕ್ತಿಗೆ ನೆರಳು ಕೂಡ ಕಾಣಿಸುವುದಿಲ್ಲ ಎನ್ನುತ್ತಾರೆ. ಆ ರೀತಿ ಏನಾದರೂ ಆದರೆ ಸಾವು ಬಹಳ ಸಮೀಪದಲ್ಲಿದೆ ಎಂದು ಅರ್ಥ. ಸಾಯುವುದಕ್ಕೂ 2-3 ದಿನ ಮೊದಲು ವ್ಯಕ್ತಿಯ ಸುತ್ತಲೂ ಅದೃಶ್ಯ ಶಕ್ತಿಗಳು ಇರುವಂತೆ ಭಾಸವಾಗುತ್ತೆ. ಯಮಧೂತರು ಕಾಣಿಸುತ್ತಾರೆ ಎಂದು ಕೂಡ ಹೇಳಲಾಗುತ್ತೆ. ನಮ್ಮ ಸುತ್ತಲೂ ಇರುವ ಜನಗಳು ಕೂಡ ಅವರಿಗೆ ಸರಿಯಾಗಿ ಕಾಣಿಸುವುದಿಲ್ಲ. ಏಕೆಂದರೆ ಅವರ ಕಣ್ಣಿನಲ್ಲಿ ಆಗಲೇ ಯಮಧೂತರು ತುಂಬಿಕೊಂಡಿರುತ್ತಾರೆ. ಇದರ ಜೊತೆಗೆ ಸಾವಿನ ಅಂಚಿನಲ್ಲಿರುವ ವ್ಯಕ್ತಿಯು ಮೈಯಿಂದ ವಿಚಿತ್ರವಾದ ವಾಸನೆ ಕೂಡ ಬರುತ್ತದೆ. Garuda Purana ದ ಪ್ರಕಾರ ಸಾಯುವಂತಹ ವ್ಯಕ್ತಿಗೆ 24 ಗಂಟೆಗಳ ಮೊದಲೇ ಕನ್ನಡಿಯಲ್ಲಿ ಅವನ ಮುಖ ಕಾಣಿಸುವುದಿಲ್ಲ.
ಹಾಗೆ ನೀರು ಮತ್ತು ಪ್ರತಿಬಿಂಬಿಸುವಂತಹ ವಸ್ತುಗಳಲ್ಲಿ ಕೂಡ ಅವನ ಮುಖ ಕಾಣಿಸುವುದಿಲ್ಲ ಎಂದು ಹೇಳುತ್ತಾರೆ. ಮನುಷ್ಯರಿಗೆ ಮರಣದ ಭಯ ಯಾವಾಗಲೂ ಇರುತ್ತದೆ. ಬಡವ, ಹಣವಂತ, ಆರೋಗ್ಯವಂತರು, ಆರೋಗ್ಯ ಇಲ್ಲದವರು ಎಲ್ಲರಿಗೂ ಕೂಡ ಮರಣದ ಭಯ ಕಾಡುತ್ತಾ ಇರುತ್ತದೆ. ಈ ಭಯ ಹೆಚ್ಚಾದಾಗ ಕೆಲವರನ್ನು ಅದು ಫೋಬಿಯಾ ಹಾಕಿ ಕಾಡುತ್ತದೆ. ಮರಣವಿಲ್ಲದ ಜೀವನ ಅಸಾಧ್ಯವಾದದ್ದು. ಹಲವಾರು ಜನ ತಾವು ಮಾಡಿದ ಪುಣ್ಯ ಕಾರ್ಯಗಳು, ಪಾಪಗಳು ಮರುಜನ್ಮದಲ್ಲಿ ತಮಗೆ ತಾವೇ ಪರಿಣಾಮ ಬೀರುತ್ತದೆ ಎಂದು ನಂಬಿರುತ್ತಾರೆ. ಈ ಎಲ್ಲ ಧರ್ಮಗಳಲ್ಲಿಯೂ ಕೂಡ ಸ್ವರ್ಗ ಇಲ್ಲವೇ ನರಕ ಎಂಬುದು ಇದೆ ಎಂದು ನಂಬಿರುತ್ತಾರೆ. ಹಿಂದೂ ಪುರಾಣಗಳಲ್ಲಿ ಮುಖ್ಯವಾದ ಪುರಾಣವಾದ ಗರುಡ ಪುರಾಣದಲ್ಲಿ ಮರಣದ ಬಗ್ಗೆ ಕೆಲವು ವಿಷಯಗಳನ್ನು ವಿವರಿಸಲಾಗಿದೆ. ಮರಣಕ್ಕೆ ಸಂಬಂಧಪಟ್ಟ ರಹಸ್ಯಗಳು ಗರುಡ ಪುರಾಣದಲ್ಲಿ ಅಡಗಿಕೊಂಡಿವೆ. ಜನನ, ಮರಣ, ಮರಣದ ನಂತರದ ವಿಷಯವನ್ನು ಗರುಡ ಪುರಾಣದಲ್ಲಿ ತಿಳಿದುಕೊಳ್ಳಬಹುದು. ಇದೇ ಕಾರಣದಿಂದ ಮನೆಯಲ್ಲಿ ಯಾರಾದರೂ ಮರಣ ಹೊಂದಿದರೆ ಗರುಡ ಪುರಾಣವನ್ನು ಓದಿಸುತ್ತಾರೆ. ಆ ಸಮಯದಲ್ಲಿ ನಾವು ಜನನ ಮರಣಗಳ ಬಗ್ಗೆ ಸತ್ಯವನ್ನು ತಿಳಿದುಕೊಳ್ಳಬಹುದು. 18 ಮಹಾಪುರಾಣಗಳಲ್ಲಿ ಗರುಡ ಪುರಾಣಕ್ಕೆ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ಗರುಡ ಪುರಾಣಕ್ಕೆ ದೇವತೆ ವಿಷ್ಣು, ಆದ್ದರಿಂದ ಇದನ್ನು Vishnu Purana ಎಂದು ಕೂಡ ಕರೆಯುತ್ತಾರೆ. ಈ ಪುರಾಣದಲ್ಲಿ ಮುಖ್ಯವಾಗಿ ಮರಣಕ್ಕೆ ಸಂಬಂಧಪಟ್ಟ ಅನೇಕ ವಿಷಯಗಳನ್ನ ಪ್ರಸ್ತಾಪಿಸಲಾಗಿದೆ. ಪಾಪ ಮಾಡಿ ಅವರಿಗೆ 22 ಬಗೆಯ ಶಿಕ್ಷೆಗಳನ್ನು ಪುರಾಣದಲ್ಲಿ ವಿವರಿಸಲಾಗಿದೆ. ವಿಷ್ಣುವಿನ 24 ರೂಪಗಳ ಮತ್ತು ಅವತಾರಗಳ ವಿವರಣೆಯನ್ನು ನೀಡಲಾಗಿದೆ. Garuda Purana ಭಕ್ತಿಯನ್ನು ಸಂಪೂರ್ಣವಾಗಿ ತಿಳಿಸುತ್ತದೆ. ಅದು ಅಲ್ಲದೆ ಅನ್ಯ ದೇವತೆಗಳು, ಶಕ್ತಿಗಳು ಎಲ್ಲವುಗಳ ಬಗ್ಗೆ ವಿವರಿಸಲಾಗಿದೆ. ಗರುಡ ಪುರಾಣದಲ್ಲಿ 19,000 ಶ್ಲೋಕಗಳನ್ನು ಹೇಳಲಾಗಿದೆ. ಆದರೆ ಪ್ರಸ್ತುತದಲ್ಲಿ ಕೇವಲ 7,000 ಶ್ಲೋಕಗಳು ಮಾತ್ರ ಉಪಯೋಗದಲ್ಲಿವೆ. ಇದನ್ನು ಎರಡು ಭಾಗಗಳಲ್ಲಿ ತಿಳಿದುಕೊಳ್ಳಬೇಕು. ಮೊದಲನೇ ಭಾಗದಲ್ಲಿ ವಿಷ್ಣು ಮತ್ತು ವಿಷ್ಣು ಆರಾಧನಾ ಕ್ರಮ ತಿಳಿದುಕೊಳ್ಳಬಹುದು. ಮರಣ ಹೊಂದಿದ ನಂತರ ಗರುಡ ಪುರಾಣವನ್ನು ಕೇಳಲು ಕೆಲವು ನಿಬಂಧನೆಗಳು ಇವೆ. ಎರಡನೇ ಭಾಗದಲ್ಲಿ ಆತ್ಮ ನರಕದ ವಿವಿಧ ಭಾಗಗಳಲ್ಲಿ ಪ್ರಯಾಣ ಮಾಡುವುದರ ಬಗ್ಗೆ ವಿವರಿಸಲಾಗಿದೆ.
ಮರಣಕ್ಕೂ ಮೊದಲು ಮನುಷ್ಯನಿಗೆ ಮರಣದ 16 ಸಂಕೇತಗಳನ್ನ ತಿಳಿಸಲಾಗಿದೆ. ಭೂಮಿಯ ಮೇಲೆ 4 ರೀತಿಯ ಆತ್ಮಗಳು ಕಾಣಸಿಗತ್ತೆ. ಒಳ್ಳೆಯದು ಮತ್ತು ಕೆಟ್ಟದ್ದು ಎನ್ನುವ ಭಾವವನ್ನು ಮೀರಿದ ಕೆಲವು ವ್ಯಕ್ತಿಗಳಿದ್ದಾರೆ. ಅಂತಹ ಆತ್ಮಗಳಿಗೆ ಪುನರ್ಜನ್ಮ ಇರುವುದಿಲ್ಲ, ಮುಕ್ತಿಯನ್ನು ಹೊಂದುತ್ತಾರೆ. ಅದೇ ರೀತಿಯಾಗಿ ಒಳ್ಳೆಯದು ಮತ್ತು ಕೆಟ್ಟದ್ದನ್ನ ಸಮಾನವಾಗಿ ನೋಡುವ ಕೆಲವು ವ್ಯಕ್ತಿಗಳಿದ್ದಾರೆ. ಅವರು ಕೂಡ ಈ ಜನನ ಮರಣಗಳ ಸಂಕೋಳೆಯಿಂದ ಮುಕ್ತಿ ಹೊಂದುತ್ತಾರೆ. ಆದರೆ ಸಾಧಾರಣ ಗುಂಪಿಗೆ ಸೇರಿದ ಜನಗಳು ಇದ್ದಾರೆ. ಇವರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಇಂತಹ ವ್ಯಕ್ತಿಗಳು ಮರಣದ ನಂತರ ಹಲವಾರು ಗರ್ಭಗಳಲ್ಲಿ ಜನಿಸುತ್ತಾರೆ, ಬೇರೆ ಬೇರೆ ಶರೀರವನ್ನ ಪಡೆದುಕೊಳ್ಳುತ್ತಾರೆ. ಯಾವ ಶಿಕ್ಷೆ, ಯಾವ ಹಿಂಸೆ ನಮಗೆ ಸಿಗುತ್ತದೆ ಎನ್ನುವುದು ಜನಗಳ ಮನಸ್ಸಿನಲ್ಲಿ ಉದ್ಭವವಾಗುವ ಮೊದಲ ಪ್ರಶ್ನೆ. ಇದನ್ನು ಕೂಡ 3 ರೀತಿಯಾಗಿ ವಿಂಗಡಿಸಲಾಗಿದೆ. ಮೊದಲ ಗುಂಪಿನ ಜನಗಳು ಅಂದರೆ ಒಳ್ಳೆಯದು ಮತ್ತು ಕೆಟ್ಟದ್ದಕ್ಕೆ ತಕ್ಕನಾದ ಪ್ರಾಪ್ತಿಯನ್ನು ಅನುಭವಿಸುತ್ತಾರೆ. ಎರಡನೆಯ ಗುಂಪಿನಲ್ಲಿ ಒಬ್ಬ ವ್ಯಕ್ತಿ ಮರಣದ ನಂತರ ತನ್ನ ಕರ್ಮಕ್ಕೆ ಅನುಗುಣವಾಗಿ 84 ಯೋನಿಗಳಲ್ಲಿ ಜನಿಸುತ್ತಾನೆ. ಮೂರನೇ ದಶೆಯ ಪ್ರಕಾರದ ವ್ಯಕ್ತಿ ತನ್ನ ಕರ್ಮಕ್ಕೆ ಅನುಗುಣವಾಗಿ ಸ್ವರ್ಗ ಅಥವಾ ನರಕಕ್ಕೆ ಹೋಗುತ್ತಾನೆ. Garuda Purana ದ ಎರಡನೇ ಭಾಗದಲ್ಲಿ ಆತ್ಮವು ಯಮಲೋಕ ಇಲ್ಲವೇ ನರಕವನ್ನು ಸೇರಿದ ನಂತರ ಜೀವನದಲ್ಲಿ ಮಾಡಿದ ತಪ್ಪುಗಳಿಗೆ ಯಾವ ರೀತಿಯಾದ ಶಿಕ್ಷೆ ಕೊಡುತ್ತಾರೆ ಅಥವಾ ಹಿಂಸೆ ನೀಡುತ್ತಾರೆ ಎನ್ನುವ ಕೆಲವು ವಿವರಗಳನ್ನ ತಿಳಿಸಲಾಗಿದೆ. ಕಳ್ಳತನ, ದರೋಡೆ, ಬೇರೆಯವರ ಆಸ್ತಿಯನ್ನು ಮೋಸದಿಂದ ಪಡೆದುಕೊಳ್ಳುವುದು ಮಾಡಿದ ವ್ಯಕ್ತಿಗಳಿಗೆ ಯಮನಿಂದ ನೇರವಾಗಿ ಶಿಕ್ಷೆಯಾಗುತ್ತೆ. ಇದಕ್ಕೆ ಶಿಕ್ಷೆ ಕಸಪರಕೆ ಇಲ್ಲವೇ ದೊಡ್ಡ ದೊಣ್ಣೆಯಿಂದ ಹೊಡೆಯಲಾಗುತ್ತೆ. ರಕ್ತವು ಹೊರಗೆ ಬಾರದಂತೆ ನೋವಿನಿಂದ ಪ್ರಜ್ಞೆ ತಪ್ಪಿ ಬೀಳುವವರೆಗೂ ಹೊಡೆಯಲಾಗುತ್ತೆ. ಸರಿಯಾಗಿ ತಮ್ಮ ಜೀವನವನ್ನು ನಡೆಸಲಾಗದೆ ಒಬ್ಬರಿಗೊಬ್ಬರು ಮೋಸ ಮಾಡುವಂತಹ ಗಂಡ ಹೆಂಡತಿಯರು ಅಂಧ ಮಿತ್ರ ಶಿಕ್ಷೆಗೆ ಗುರಿಯಾಗುತ್ತಾರೆ. ಇದರಲ್ಲಿ ಕೂಡ ಮೊದಲಿಗೆ ಪೆಟ್ಟುಗಳಿಂದ ಶಿಕ್ಷೆ ಕೊಡಲಾಗತ್ತೆ. ಆದರೆ ಇದರಲ್ಲಿ ಶಿಕ್ಷೆಗೆ ಒಳಗಾದವನನ್ನ ಹಗ್ಗದಿಂದ ಕಟ್ಟಿ ಹಾಕುತ್ತಾರೆ. ರೌರವ ಅಪರಾಧ, ಬೇರೆಯವರ ಆಸ್ತಿಯನ್ನು ಮೋಸದಿಂದ ಪಡೆದುಕೊಂಡವರು, ಬೇರೆಯವರನ್ನು ಹಿಂಸೆ ಮಾಡಿದವನು, ಇಂಥವರಿಗೆ ಹಾವುಗಳಿಂದ ಶಿಕ್ಷೆ ನೀಡಲಾಗುತ್ತೆ. ಅಲ್ಲಿ ರುರು ಎನ್ನುವ ಹಾವು ತನ್ನ ಕೆಲಸಕ್ಕೆ ಪೂರ್ತಿ ಆಗುವವರೆಗೂ ಕಚ್ಚಿ ಕಚ್ಚಿ ಶಿಕ್ಷೆ ನೀಡುತ್ತೆ. ಮಹಾರೌರವ ಅಪರಾಧ, ಬೇರೆಯವರ ಆಸ್ತಿಯನ್ನು ನಾಶ ಮಾಡುವುದು, ಅಕ್ರಮವಾಗಿ ಸ್ವಾಧೀನ ಮಾಡಿಕೊಳ್ಳುವುದು, ಬೇರೆಯವರ ಹಕ್ಕನ್ನು ಕಿತ್ತುಕೊಳ್ಳುವುದು ಮತ್ತು ಕುಟುಂಬವನ್ನ ನಾಶ ಮಾಡುವುದು, ಇದಕ್ಕೆಲ್ಲ ಶಿಕ್ಷೆ ವಿಷಪೂರಿತ ಹಾವುಗಳಿಂದ ಕಚ್ಚಲ್ಪಡುವುದು.
ಕುಂಭಿಪಾಕ ಅಪರಾಧ, ವಿನೋದಕ್ಕಾಗಿ ಪ್ರಾಣಿಗಳನ್ನ ಸಾಯಿಸುವುದು. ಇದಕ್ಕೆ ಶಿಕ್ಷೆ ನರಕದಲ್ಲಿ ಇಂಥವರಿಗೆ ಬಿಸಿ ಎಣ್ಣೆಯಲ್ಲಿ ಕುದಿಸುವುದು. ಅಸಿತಪಾತ್ರ ಅಪರಾಧಗಳು, ದೇವರನ್ನು ನಿಂದಿಸುವುದು, ದೇವತಾ ಕಾರ್ಯಗಳನ್ನ ಕಡೆಗಣಿಸುವುದು ಮತ್ತು ಧರ್ಮಪರವಾದ ಆಚಾರಗಳನ್ನ ಮೀರುವುದು. ಇಂಥವರಿಗೆ ಪ್ರಜ್ಞೆ ತಪ್ಪುವವರೆಗೂ ಕತ್ತಿಯಿಂದ ಚುಚ್ಚುವುದು. ಶುಕ್ರಮುಖ ಅಪರಾಧ, ಧರ್ಮ ವಿಧಿಗಳನ್ನ ತಪ್ಪಿಸುವುದು, ದುರ್ವಿನಿಯೋಗ ಮಾಡುವುದು, ಅಮಾಯಕ ಪ್ರಜೆಗಳನ್ನು ಶಿಕ್ಷಿಸುವುದು, ಕಾನೂನಿಗೆ ವಿರುದ್ಧವಾದ ಕೆಲಸಗಳಲ್ಲಿ ಭಾಗಿಯಾಗುವುದು. ಇಂತಹ ಅಪರಾಧಕ್ಕೆ ಶಿಕ್ಷೆ ಪ್ರಾಣಿಗಳ ಕಾಲಿನ ಕೆಳಗೆ ತುಳಿಯುವುದು ಮತ್ತು ರುಬ್ಬುವಂತಹ ಹೆಚ್ಚು ಬಾಧೆ ಕೊಡುವ ಶಿಕ್ಷೆಗಳು. ಅಂಧಕೂಪ ಅಪರಾಧ, ಒಳ್ಳೆಯ ಸ್ಥಿತಿಯಲ್ಲಿದ್ದಾಗ ಅವಶ್ಯಕತೆ ಇದ್ದವರಿಗೆ ಮತ್ತು ಬಡವರಿಗೆ ಸಹಾಯ ಮಾಡದೆ ಇರುವುದು. ಇದಕ್ಕೆ ಶಿಕ್ಷೆ ಕಾಡು ಮೃಗಗಳ ಮಧ್ಯೆ ತಳ್ಳಿಬಿಡುವುದು. ಸಿಂಹ, ಹುಲಿ, ಚಿರತೆ, ಹಾವು, ಚೇಳು ಮುಂತಾದ ವಿಷ ಜಂತುಗಳು ಇರುವ ಬಾವಿಯಲ್ಲಿ ತಳ್ಳುವುದು. ಅಗ್ನಿಕುಂಡ ಅಪರಾಧಗಳು, ಬಲವಂತವಾಗಿ ಬೇರೆಯವರ ಆಸ್ತಿಯನ್ನ ಕದಿಯುವುದು, ಚಿನ್ನ ಮತ್ತು ಆಭರಣಗಳ ಕಳ್ಳತನ ಮತ್ತು ಸುಳ್ಳು ಹೇಳಿ ಸಹಾಯ ಪಡೆದುಕೊಳ್ಳುವುದು. ಇದಕ್ಕೆ ಶಿಕ್ಷೆ ಇಂತಹ ವ್ಯಕ್ತಿಗಳ ಕೈಗಳನ್ನ ಕಟ್ಟಿಹಾಕಿ ಬೆಂಕಿಯ ಮೇಲೆ ಸುಡುವುದು. ಕ್ರಿಮಿ ಭೋಜನ ಅಪರಾಧ, ಅತಿಥಿಗಳನ್ನು ಅವಮಾನಿಸುವುದು ಮತ್ತು ಸ್ವಾರ್ಥಕ್ಕಾಗಿ ಇತರರನ್ನ ಉಪಯೋಗಿಸಿಕೊಳ್ಳುವುದು. ಇಂತಹ ವ್ಯಕ್ತಿಗಳು ಕೀಟಗಳು, ಕ್ರಿಮಿಗಳು ಮತ್ತು ಹಾವುಗಳ ಮಧ್ಯೆ ಸೇರಿಕೊಳ್ಳುತ್ತಾನೆ. ಇಂತಹ 28 ಅಪರಾಧಗಳು ಮತ್ತು ಇವಕ್ಕೆ ಶಿಕ್ಷೆಯನ್ನ ಗರುಡ ಪುರಾಣದಲ್ಲಿ ಹೇಳಲಾಗಿದೆ.